ಮೋದಿಜಿಯವರ ಸರ್ಕಾರದ ನೇತೃತ್ವದಲ್ಲಿ ಒಂದು ಐತಿಹಾಸಿಕವಾದಂತಹ ಕೊಡುಗೆ ನಮ್ಮ ಕರಾವತಿ ಬಂದರೆ ಸಂತಸಕ್ಕೆ ಅದರಲ್ಲೂ ವಿಶೇಷವಾಗಿ ಮಳೆ ಬಾಲು ಅವರು ಕಳಿಸಿಕೊಳ್ಳಿ ಈ ರಾಷ್ಟ್ರೀಯ ರಾಜ್ಯಕಾರಿ ಇಲಾಖೆಯಿಂದ ಗಡ್ಕರಿ ಜಿಯವರ ಆರೈಕೆಯಿಂದ ಸಂಕಲ್ಪದಿಂದ ಸುಮಾರು ನಾನೂರ ಎಪ್ಪತ್ತ್ ಮೂರು ಕೋಟಿಯ ಒಂದು ಮುಖ್ಯವಾದಂತಹ ಸೇತುವೆ ಇಡೀ ದೇಶದಲ್ಲಿ ಅತ್ಯಂತ ಎರಡನೇ ಉದ್ದವಾದಂತಹ ಸೇತುವೆ ಲೋಕಾರ್ಪಣೆ ಮಾಡಲಿಕ್ಕೋಸ್ಕರ ಗೌರವಿತ ಕೇಂದ್ರ ಭೂ ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು ಇದೇ ಜುಲೈ ಹದಿನಾರನೇ ತಾರೀಕು ಸೋಮವಾರ ಅಧಿಕೃತವಾಗಿ ಅವರು ಉದ್ಘಾಟನೆ ನೆರವೇರಿಸಿಕೊಳ್ತಾ ಇದ್ದಾರೆ ನಮ್ಮ ರಾಜ್ಯದ ಗೌರವಿತ ಇನ್ನೊಬ್ಬ ಹಿರಿಯ ಕೇಂದ್ರದ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಸೊ ಈ ಒಂದು ಐತಿಹಾಸಿಕ ಸೇರ್ಬೇಕು ಸಾಕಷ್ಟು ಇತಿಹಾಸ ಇದೆ ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆಯಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತೀವಿ ಈ ಸೇತುವೆಗೆ ಸಿಗಂದೂರು ಚೌಡೇಶ್ವರಿ ನಮ್ಮ ಹೊಡೆಬಾಗಲು ಕಳೆಸಿ ಇದು ಅಧಿಕೃತವಾದಂತ ಸರ್ಕಾರ ಆದೇಶ ಇದ್ರೂ ಕೂಡ ಆ ಸೇತುವೆಗೆ ಸಿಂಗಂದೂರು ತಾಯಿಯ ಹೆಸರನ್ನ ಇಡೀಬೇಕು ಅದಕ್ಕೆ ಬೇಕ ಎನ್ಮೋಸಿಯನ್ನ ರಾಜ್ಯ ಸರ್ಕಾರ ಕೊಡಬೇಕು ಕೇಂದ್ರಕ್ಕೂ ಕೂಡ ನಾವು ವಿನಂತಿಯನ್ನು ಮಾಡಿಕೊಂಡು ಆ ಹೆಸರನ್ನ ಅಧಿಕೃತಗೊಳಿಸುವಂತ ಕೆಲಸದಲ್ಲಿ ನಾವು ಕೂಡ ಮಾಡ್ತೀವಿ ಹಾಗಾಗಿ ದಯಮಾಡಿ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾವೆಲ್ಲರ ಪರವಾಗಿ ವಿನಂತಿಯನ್ನು ಮಾಡಿ ಅಧಿಕೃತವಾಗಿ ಸಿಗದಂತಹ ಹೆಸರನ್ನು ಅನೌನ್ಸ್ಮೆಂಟ್ ಮಾಡಬೇಕು ಅಂತ ವಿಲೇನೆ ಮಾಡ್ತೀವಿ